ಬೆಂಗಳೂರು ಜನರ ನೀರಿನ ಬವಣೆ ನೀಗಿಸಲು ಮೇಕೆದಾಟು ಯೋಜನೆ ಪರಿಹಾರವನ್ನ ಕಂಡುಕೊಂಡಿರುವಂತ ರಾಜ್ಯ ಸರ್ಕಾರಕ್ಕೆ ಅದನ್ನ ಜಾರಿ ಮಾಡೋದೇ ಸವಾಲಾಗ್ಬಿಟ್ಟಿದೆ. ಈಗ ಇದೇ ರಾಜಕೀಯ ಪ್ರತಿಷ್ಠೆಗೆ ಸಿಲುಕಿಕೊಂಡಿದ್ದು Congress versus HD Kumaraswamy talk ವಾರ್ಗೆ ಕಾರಣ ಆಗಿದೆ. ಕುಮಾರಸ್ವಾಮಿ ಕಾಂಗ್ರೆಸ್ ಮಧ್ಯೆ ಮತ್ತೊಂದು ಯುದ್ಧ. ಮತ್ತೆ ಮುನ್ನೆಲೆಗೆ ಬಂತು ಮೇಕೆದಾಟು ಕಾದಾಟ. ಮೇಕೆದಾಟು ಯೋಜನೆ ಕೈ ದಳದ ಮಧ್ಯೆ ವಾರ್. ತಮಿಳುನಾಡು ಮತ್ತು ಕರ್ನಾಟಕದ ಮಧ್ಯೆ ಕಾವೇರಿ ವಾರ್ ಇಂದು ನಿನ್ನೆಯದ್ದಲ್ಲ. ಅದರ ಜೊತೆಗೆ ಈಗ ಮೇಕೆದಾಟು ಯೋಜನೆಯು ಸೇರಿಕೊಂಡಿದ್ದು, ಕರ್ನಾಟಕದ ಮಹತ್ವದ ಮೇಕೆದಾಟು ಯೋಜನೆಗೆ ತಮಿಳುನಾಡು ಸರ್ಕಾರ ಸದಾ ಅಡ್ಡಗಾಲು ಹಾಕುತ್ತಿದೆ. ಇದರ ಮಧ್ಯೆ ಕರ್ನಾಟಕದಲ್ಲಿ ಮೇಕೆದಾಟು ಯೋಜನೆಯ ಸಂಬಂಧ ರಾಜ್ಯದಲ್ಲಿ ರಾಜಕೀಯ ಕಾಳಗಕ್ಕೂ ಕಾರಣವಾಗಿದೆ. ಕಾಂಗ್ರೆಸ್ ತಮಿಳುನಾಡು ಸರ್ಕಾರವನ್ನ ಒಪ್ಪಿಸಲಿ, ನಾನು ಮೋದಿಯನ್ನ 5 ನಿಮಿಷದಲ್ಲಿ ಒಪ್ಪಿಸುತ್ತೇನೆ. ಕಾಂಗ್ರೆಸ್ ನಾಯಕರಿಗೆ HDK open challenge. Karnataka Congress ಸರ್ಕಾರಕ್ಕೆ ಶಕ್ತಿ ಇದ್ರೆ ತಮಿಳುನಾಡಿನ ಆಡಳಿತಾರೂಢ ಮಿತ್ರ ಪಕ್ಷವನ್ನ ಮೇಕೆದಾಟು ಯೋಜನೆಗೆ ಒಪ್ಪಿಸಲಿ. ಹಾಗೆ ಮಾಡಿದ್ರೆ ನಾನು 5 ನಿಮಿಷದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಒಪ್ಪಿಗೆಯನ್ನ ಕೊಡಿಸ್ತೇನೆ ಅಂತ ಕೇಂದ್ರ ಸಚಿವ HD Kumaraswamy ಸವಾಲ್ ಹಾಕಿದ್ರು. ಕಾಂಗ್ರೆಸ್ ಪಕ್ಷದವರಿಗೆ ತಮಿಳುನಾಡು ಸರ್ಕಾರವನ್ನ ಒಪ್ಪಿಸುವ ಶಕ್ತಿ ಇಲ್ಲ, ಧಿಕ್ಕರಿಸುವ ಶಕ್ತಿಯೂ ಇಲ್ಲ. ತಮಿಳುನಾಡು ಸರ್ಕಾರವನ್ನ ಧಿಕ್ಕರಿಸಿ ಮೇಕೆದಾಟು ಯೋಜನೆ ಅನುಷ್ಠಾನಕ್ಕೆ ಮುಂದಾದ್ರೆ ಅದು ಸಾಧ್ಯವಾಗುತ್ತದೆ. ಕಾಂಗ್ರೆಸ್ ಕೈಯಲ್ಲಿ ಅದು ಸಾಧ್ಯವಿಲ್ಲ ಅಂದ್ರು.
ಕಾಂಗ್ರೆಸ್ ನಾಯಕರದು ಜವಾಬ್ದಾರಿ ಏನಿದೆ ಅಂತ ಹೇಳಬೇಕಲ್ಲ ಅವರು. ನಾವು 100 ಬಾರಿ ಹೇಳಿದ್ದೇನೆ, ಪಕ್ಕದ ತಮಿಳುನಾಡಿನ ಇವರ ಮಿತ್ರ ಪಕ್ಷ ಇದೆಯಲ್ಲ PMK, ಅವ್ರ ಜೊತೆಗೆ ನೀವು ಕೂತ್ ಮಾತಾಡಿ ಅವರಿಂದ ಒಂದು ಅನುಮತಿ ಪಡೆಯತಕ್ಕಂಥದ್ದಕ್ಕೆ ಚರ್ಚೆ ಮಾಡಿ ಅವ್ರನ್ನ ಒಪ್ಸಿದ್ರೆ ಪ್ರಧಾನಮಂತ್ರಿ ಹೇಳಿ ಕ್ಲಿಯರ್ ಮಾಡಿಸ್ಬೋದು. ನೀವು ಇವರು ವಿರೋಧ ಮಾಡ್ಕೊಂಡು ಕೋರ್ಟ್ಗೆ ಹೋಗಿ ಕೂತಿದ್ದಾಗ ನಾನೇನು ಮಾಡೋಕ್ಕಾಗತ್ತೆ? ನಾನೇನು ಮೇಕೆದಾಟು ಹರಿಸ್ತೀನಿ ಅಂತ ಹೇಳಿ ಪಾದಯಾತ್ರೆ ಮಾಡಿರಲಿಲ್ಲ. ಪಾದಯಾತ್ರೆ ಮಾಡಿದ್ದು ಇವರು, ಪಾದಯಾತ್ರೆ ಮಾಡಿ ಅಧಿಕಾರಕ್ಕೆ ಬಂದರು. ಅಧಿಕಾರಕ್ಕೆ ಬಂದ್ಮೇಲೆ ಮಾಡಬೇಕಾದ್ರೆ ಅವರು.
HD Kumaraswamy ಹೇಳಿಕೆಗೆ ಕಿಡಿಕಾರಿರುವಂತಹ ಕೃಷಿ ಸಚಿವ ಚೆಲುವರಾಯಸ್ವಾಮಿ ಅವರು ಏನ್ರಿ ಮಾತನಾಡ್ತಾರೆ? ಗೋವಾದಲ್ಲಿ ಅವರ ಸರ್ಕಾರ ಇದೆಯಲ್ಲ, ಯಾಕೆ ಮಹದಾಯಿಗೆ ಅವಕಾಶವನ್ನ ಕೊಡ್ತಿಲ್ಲ, ಮೇಕೆದಾಟಿಗೆ ಯಾಕೆ ಪರ್ಮಿಷನ್ ಕೊಡಲ್ಲ ಅಂತ ಪ್ರಶ್ನಿಸಿದ್ದಾರೆ. ಇದರ ಜೊತೆಗೆ ಸಚಿವ MB Patil ಸಹ ಕುಮಾರಸ್ವಾಮಿಗೆ ನಯವಾಗಿನೇ ತಿರುಗೇಟು ನೀಡಿದ್ದಾರೆ.
ನಾನು ಅದ್ರ ಅಪ್ಪನಾಗ ಮಾತಾಡ್ಬೋದು, ಅದು ಏನ್ ಮಾತಾಡ್ತಾರೆ ಅವ್ರ ಮಾತಾಡೋದು ನೀವು ಕೇಳ್ತಿರಲ್ರಿ ಯಜಮಾನ್ರೆ, ನೀವು ಸೋ ಸೀನಿಯರ್, ಅವ್ರು ಬಿಟ್ಬಿಡ್ಬೇಕ್ರಿ ಅಂತ ಹಂಗ್ ಮಾತಾಡ್ತಾರೆ ರೀ. ಗೋವಾದಲ್ಲಿ ಎರಡು ಸರ್ಕಾರ ಇತ್ತಲ್ರಿ ಬಿಜೆಪಿದು, ಯಾಕ್ರಿ ವಹಿಸ್ಲಿಲ್ಲ? ಈಗ ಗೋವಾದಲ್ಲಿ ಬಿಜೆಪಿ ಇತ್ತು, ಇಲ್ಲೂ ಬಿಜೆಪಿ ಇತ್ತು ಬೊಮ್ಮಾಯಿ ಇದ್ದಾಗ, ಅದ್ಯಾಕೆ ನೀವು ಒಪ್ಪಿಸ್ಲಿಲ್ಲ?
ಈಗ ಅವ್ರು ಸ್ಟೇಟ್ ಇಂಟ್ರೆಸ್ಟ್ ಬಿಟ್ಬಿಟ್ಟು ಬರ್ತಾರೇನ್ರಿ ನಮಗೆ? ನಮ್ಮ ಹತ್ರಕ್ಕೆ ರಾಜಕೀಯವಾಗಿ ಅವ್ರಿಗೆ ಅವಶ್ಯಕತೆ ಇದೆ, ನಮ್ಗೆ ಅವಶ್ಯಕತೆ ಇದೆ. ಕೇಂದ್ರದಲ್ಲಿ ಅವ್ರು ಬಿಜೆಪಿ ಜೊತೆ ಹೋಗಲ್ಲ, ಕಾಂಗ್ರೆಸ್ ಜೊತೆ ಇದ್ದಾರೆ. ಅದಕ್ಕೂ ವೈಯಕ್ತಿಕವಾಗಿ ಸ್ಟೇಟ್ ಇಂಟ್ರೆಸ್ಟ್ ಕರ್ನಾಟಕದ ಏನ್ ಮಾತಾಡ್ತಾರ್ರಿ ಕುಮಾರಸ್ವಾಮಿ ಅವ್ರು? ನೀವು ಹೇಳಕ್ಕಿಲ್ವೇನ್ರಿ ಅವ್ರಿಗೆಲ್ಲ? ಓನ್ಲಿ ಅವ್ರು ಹೇಳೋದು ಅಲ್ಲೇ ಬಿಟ್ಬಿಟ್ಟು ನಮ್ಮ ಹತ್ರ ಕೇಳಬಾರ್ದು. ಇಲ್ಲ, ನಮ್ಮ ಹತ್ರ ಕೇಳಬೇಕು ಅಂದ್ರೆ ನಿಮ್ಗೆ ಅರ್ಥ ಆಗಿದೆಯಲ್ಲ.
Mekedatu ಪಾದಯಾತ್ರೆಯನ್ನು ಮಾಡಿದ್ದೀವಿ. ಸೊ ಹೀಗಾಗಿ ನಮಗೆ ಇದರಿಂದ ಕೇವಲ ಕರ್ನಾಟಕಕ್ಕೆ ಅಷ್ಟೇ ಅಲ್ಲ, ಸಂಕಷ್ಟ ಬಂದಂಥ ಸಂದರ್ಭದಲ್ಲಿ ನಾವು ತಮಿಳುನಾಡಿಗೂ ಕೂಡ ನೀರು ಕೊಡ್ಬೋದಾಗಿದೆ ಮೇಕೆದಾಟುದಿಂದ. ಹೀಗಾಗಿ ಇದು ಪ್ರಮುಖವಾದಂಥ ಯೋಜನೆ. ಇದರಲ್ಲಿ ಕಾಂಗ್ರೆಸ್ಸು, BJP, ಅದು ಜನತಾದಳ ಮುಖ್ಯ ಅಲ್ಲ, ಅಥವಾ ಯಾರು ಹೋರಾಟ ಮಾಡಿದರೆ ಮುಖ್ಯ ಅಂತಲ್ಲ. ಅಷ್ಟೇ ಅಲ್ಲ, ತಮಿಳುನಾಡಿಗೂ ಕೂಡ ಅನುಕೂಲ ಆಗುತ್ತೆ. ಕೇವಲ ಇದು ಏನಾಗಿದೆ, ರಾಜಕೀಯವಾಗಿ ಇದನ್ನು ಇಲ್ಲಿ ನಾವು ಮೇಕೆದಾಟು ಮಾತಾಡಿಬಿಟ್ರೆ ತಮಿಳುನಾಡಲ್ಲಿ ಅವ್ರಿಗೂ ಗೊತ್ತಿದೆ, ಇದು ಅವ್ರಿಗೂ ಸತ್ಯಾಸತ್ಯತೆ ಗೊತ್ತಿದೆ, ಇದರಿಂದ ನಮಗೂ ಲಾಭ ಆಗ್ತದೆ, ಸಂಕಷ್ಟ ಸಮಯದಲ್ಲಿ ನಮ್ಗೆ ನೀರು ದೊರಕ್ತದೆ ಅಂತೇಳಿ. ಆ ರಾಜಕೀಯವಾಗಿ ಜನ ಏನೋ ಬೇರೆ ಪಕ್ಷಗಳು ಇದು ಮಾಡ್ತಾವಂತೆ, ಅಲ್ಲಿಯ ರಾಜಕೀಯ ಪಕ್ಷಗಳು ಇದು ಮಾಡ್ತವೆ. ಹೀಗಾಗಿ ಇದು ಮಹತ್ವದಲ್ಲ. ಕುಮಾರಸ್ವಾಮಿ ಅವ್ರಿಗೆ ಹೇಳ್ತೀನಿ, ತಾವು ಸಹಕಾರ ಮಾಡಬೇಕು. ಮೇಕೆದಾಟು ಆಗೋದ್ರಿಂದ ಇವತ್ತು ಬೆಂಗಳೂರಿನ ಕುಡಿಯುವ ನೀರು ಎಲ್ಲವೂ ಕೂಡ ಬಗೆಹರಿತದೆ.
ಒಟ್ಟಾರೆ ಮೇಕೆದಾಟು ಯೋಜನೆ ಜಾರಿಯಿಂದ ಬೆಂಗಳೂರು ಜನರ ನೀರಿನ ಬವಣೆ ನೀಗಲಿದೆ. ಆದರೆ ರಾಜಕೀಯ ನಾಯಕರ ಇಚ್ಛಾಶಕ್ತಿಯ ಕೊರತೆಯಿಂದ ಯೋಜನೆಯ ಜಾರಿ ವಿಳಂಬ ಆಗ್ತಿದ್ದು ಕಾಮಗಾರಿ ಆರಂಭವೇ ಅನುಮಾನ ಮೂಡಿಸಿದೆ. ಇನ್ನಾದ್ರೂ ರಾಜಕೀಯ ನಾಯಕರು ಪ್ರತಿಷ್ಠೆಯನ್ನ ಬದಿಗಿಟ್ಟು ಯೋಜನೆಗಾಗಿ ಒಗ್ಗಟ್ಟಾಗಲಿ ಅನ್ನೋದೇ ಜನರ ಆಶಯ. News desk, Guarantee News.